ಬಲವಂತದ ಭೂಸ್ವಾಧೀನ ವಿರೋಧಿಸಿ ರೈತರ ಭೂಮಿ ಉಳುವಿಗಾಗಿ ಪ್ರತಿಭಟಿಸಿದವರನ್ನ ದೌರ್ಜನ್ಯದಿಂದ ಬಂಧಿಸಿದ ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸಿ ಇಂದು ಕಲಬುರಗಿಯಲ್ಲಿ ಎಸ್ವಿಪಿ ವೃತ್ತದಲ್ಲಿ ಎಸ್ಕೆಎಂ ಸಂಘಟನೆ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಗ್ರಾಮಗಳ ಸುಮಾರು ಒಂದು ಸಾವಿರದ ಏಳುನೂರ ಎಪ್ಪತ್ತೇಳು ಎಕರೆ ಸಂಪೂರ್ಣ ಭೂಸ್ವಾಧೀನದಿಂದ ಕೈಬಿಡಬೇಕೆಂದು ಒತ್ತಾಯಿಸಿ ಚನ್ನರಾಯಪಟ್ಟಣ ಭೂಸ್ವಾಧೀನ ವಿರೋಧಿಸಿ ಹೋರಾಟ ಸಮಿತಿ ನೇತೃತ್ವದಲ್ಲಿ ದೇವನಹಳ್ಳಿಯಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದ ಪ್ರತಿಭಟನಾಕಾರರನ್ನು ದೌರ್ಜನ್ಯದಿಂದ ಪೊಲೀಸರು ಬಂಧಿಸಿ ರಾಜ್ಯ ಸರ್ಕಾರದ ಪ್ರಜಾಪ್ರಭುತ್ವದ ವಿರೋಧಿ ನಡೆಯನ್ನ ಸಂಯುಕ್ತ ಹೋರಾಟ ಕರ್ನಾಟಕ ಸಮಿತಿ ವತಿಯಿಂದ ನಾವು ತೀವ್ರವಾಗಿ ಖಂಡಿಸುತ್ತೇವೆ ಎಂದರು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಊರಿನಲ್ಲಿ ಸುಮಾರು ಎರಡು ಮೂರು ವರ್ಷಗಳಿಂದ ನಿರಂತರವಾಗಿ ಭೂಮಿ ಹಕ್ಕಿಗಾಗಿ ನಡೀತಕ್ಕಂಥ ಹೋರಾಟ. ಆ ಹೋರಾಟ ನಡೀತಕ್ಕಂಥದ್ದು ಹದಿಮೂರು ಹಳ್ಳಿಯ ರೈತರು ಸಾವಿರದ ಏಳುನೂರ ಎಪ್ಪತ್ತೇಳು ಎಕರೆ ಭೂಮಿ ಉಳುವಿಗಾಗಿ ಅದು ಫಲವತ್ತಾದ ಭೂಮಿಯನ್ನು ಕಸ್ಕೊಳ್ಬಾರ್ದು ಅಂತಕ್ಕಂಥ ಭೂಸ್ವಾಧೀನ ಮಾಡ್ಕೊಳ್ಳಪಟ್ಟಿರ್ತಕ್ಕಂಥ ನೀತಿ ಏನಿದೆ, ಇದನ್ನು ರೈತ ವಿರೋಧಿ ಧೋರಣೆಯಾಗಿದೆ. ಇವತ್ತು ಎರಡ್ ಸಾವಿರದ ಹದಿಮೂರರ ಭೂಸ್ವಾಧೀನ ಕಾಯ್ದೆ ಏನಿದೆ ಅದು ಇವತ್ತು ವಿರೋಧಿಯಾಗಿದೆ ಅಂತಕ್ಕಂಥ, ವಿರುದ್ಧವಾಗಿದೆ ಅಂತಕ್ಕಂಥ ಮಾತನ್ನ ಇವತ್ತಿನ ಸಂದರ್ಭದಲ್ಲಿ ಇವತ್ತು ನಾವು ಮಾತಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಅವತ್ತಿನ ಹೋರಾಟ ನಡೆಯುವಂಥ ಸ್ಥಳದಲ್ಲಿ ಯಾವ ಬಿಜೆಪಿ ಸರ್ಕಾರ ಇತ್ತು ಕರ್ನಾಟಕ ರಾಜ್ಯದಲ್ಲಿ, ಅಂದಿನ ಬಿಜೆಪಿ ಸರ್ಕಾರದಲ್ಲಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ಅವತ್ತ ಹೋರಾಟದ ಸ್ಥಳಕ್ಕೆ ಭೇಟಿ ಕೊಟ್ಟು ಈ ಫಲವತ್ತಾದ ಭೂಮಿ, ಒಂದು ತುಂಡು ಭೂಮಿನೂ ಕೂಡ ಯಾವುದೇ ಕಾರಣಕ್ಕೂ ಸ್ವಾಧೀನ ಮಾಡಕ್ಕೆ ಬಿಡೋದಿಲ್ಲ, ನಾನಿವತ್ತು ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಈ ದೇವನಹಳ್ಳಿ ಹದಿಮೂರು ಹಳ್ಳಿಯ ರೈತರು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿ ಜೊತೆಗೆ ಬೆನ್ನಿಗೆ ನಾವು ನಿಲ್ತೀವಿ ಅಂತಕ್ಕಂಥ ಮಾತನ್ನ ಮಾತು ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯನವರು ಮುಂದೆ ಅಧಿಕಾರ ನಮಗ್ ಕೊಡ್ರಿ, ನಾವ್ ಇದನ್ನ ಕಾನೂನು ತಿದ್ದುಪಡಿ ಮಾಡಿ ಆ ಭೂಮಿಯನ್ನ ವಾಪಸ್ ಕೊಡ್ತೀವಿ, ಸ್ವಾಧೀನ ಮಾಡಕ್ ಬಿಡೋದಿಲ್ಲ, ನಿಮ್ ಬೆನ್ನಿಗೆ ನಿಲ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿರ್ತಕ್ಕಂಥ ಮಾನ್ಯ ಮಿಸ್ಟರ್ ಸಿದ್ದರಾಮಯ್ಯನವರೇ, ನೀವಿವತ್ತು ಮಾತಿಗೆ ತಪ್ಪಿದ ಮಕ್ಕಳಾಗಿದ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಕ್ ಬಯಸ್ತೀವಿ. ಇವತ್ತು ಹಾಗಾಗಿರೋದ್ರಿಂದ ನಿಮ್ಮದೇ ಸರ್ಕಾರದ ನೀವೇ ಮುಖ್ಯಮಂತ್ರಿ ಇದ್ರಿ, ತಕ್ಷಣ ಹದಿಮೂರು ಹಳ್ಳಿಯ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿ ಉಳುವಿಗಾಗಿ ನೀವು ಶ್ರಮ ಹಾಕ್ಬೇಕು, ಆ ಮಾತನ್ನು ಉಳಿ ಇಟ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಕೇಳಿಕೊಟ್ವಿ. ಹೋರಾಟ ನಡೆಸ್ತಕ್ಕಂಥ ಸ್ಥಳದಲ್ಲಿ ನಿನ್ನೆ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇವತ್ತು ಬೇಕಾಬಿಟ್ಟಿಯಾಗಿ ನಡ್ಕೊಂಡಿದೆ. ಇವತ್ತು ಆ ರೈತರನ್ನ ಇವತ್ತು ಅರೆಸ್ಟ್ ಮಾಡಿಸಿದೆ, ಬಂಧನಕ್ಕೊಳಗೆ ಮಾಡಿದೆ. ಆ ಇವತ್ತು ನಾವು ಹೇಳ್ತಾ ಇದೀವಿ, ರೈತ ವಿರೋಧಿ ನೀತಿಯನ್ನ ರಾಜ್ಯ ಸರ್ಕಾರ ನಿಲುವನ್ನ ಕಡಾಖಂಡಿತವಾಗಿ ಸಂಯುಕ್ತ ಹೋರಾಟ ಕರ್ನಾಟಕ ಇವತ್ತು ಎಸ್ ಕೆ ಎಂ ಅನ್ನ ಇವತ್ತು ಕರ್ನಾಟಕ ಸಂಯುಕ್ತ ಹೋರಾಟ ಕರ್ನಾಟಕ kalaburgi ಜಿಲ್ಲಾ ಸಮಿತಿ, ಸಂಚಾಲನ ಸಮಿತಿ ಎಲ್ಲಾ ಸಂಘಟನೆಗಳನ್ನ ಜಂಟಿಯಾಗಿ ಕಡಾಖಂಡಿತ ಖಂಡಿಸ್ತೀವಿ. ಆ ದೇವನಹಳ್ಳಿ ರೈತರ ನಿಲ್ ಬೆನ್ನಿಗೆ ನಿಲ್ಬೇಕು, ಫಲವತ್ತಾದ ಭೂಮಿಗೆ ಉಳಿಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡಿ ಪ್ರತಿಭಟನೆಯನ್ನ ನಡೆಸ್ತೀವಿ.
ಸುಬೇದಾರ್ ಕೇರ್ ಆಸ್ಪತ್ರೆ kalaburgi. kalaburgi ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ.
ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.